ಪೆಂಡಲ್ ವಿಸರ್ಜನಾ ಗಣೇಶೋತ್ಸವದ ಮೆರವಣಿಗೆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಅರಳೇಪೇಟೆ ರಸ್ತೆ ನಿವಾಸಿಗಳು ಪ್ರಸಾದದ ರೂಪದಲ್ಲಿ ಸಾವಿರಾರು ಜನರಿಗೆ ಅನ್ನದಾನ ನೆರವೇರಿಸಿದರು. ಇದೇ ವೇಳೆ ಟೈಲರ್ ಅಂಗಡಿ ಮಾಲೀಕರಾದ ವೆಂಕಟೇಶ್ ಮಾತನಾಡಿ, ಕಳೆದ 2017ನೇ ಇಸವಿಯಿಂದ ನಿರಂತರವಾಗಿ ನಗರದ ಅರಳಿಪೇಟೆ ರಸ್ತೆಯ ನಿವಾಸಿಗಳು ಸೇರಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗುತ್ತಿದೆ. ಸುಮಾರು 3000 ಜನರು ಪ್ರಸಾದ ಸ್ವೀಕರಿಸಿದ್ದು, ನಾಡಿನ ಜನತೆಗೆ ಒಳ್ಳೆಯದನ್ನು ಮಾಡಲಿ ಎಂದು ಗಣೇಶನನ್ನು ಪ್ರಾರ್ಥಿಸಲಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂತಹ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿಸಲಾಗುವುದು ಎಂದು ಹೇಳಿದರು. ನಾರಾಯಣಗೌಡ ಮಾತನಾಡಿ, ಅರಳಿಪೇಟೆ ನಿವಾಸಿಗಳು ಮತ್ತು ವ್ಯಾಪಾರಸ್ಥರು ಸೇರಿ ಕಳೆದ ಹಲವಾರು ವರ್ಷಗಳಿಂದ ಅನ್ನದಾನ ನೆರವೇರಿಸಲಾಗುತ್ತಿದೆ. ಈ ಪುಣ್ಯ ಕಾರ್ಯಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಶ್ರೀ ಗಣೇಶ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಶುಭ ಹಾರೈಸಿದರು. ನಗರಸಭೆ ಅಧ್ಯಕ್ಷರ ಪತಿ ಸೈಯದ್ ಅಕ್ಮಲ್ ಮಾತನಾಡಿ, ಅರಳಿಪೇಟೆ ಬೀದಿಯಲ್ಲಿ ನಿವಾಸಿಗಳು ಎಲ್ಲರೂ ಸೇರಿ ಅನ್ನದಾನ ಕಾರ್ಯಕ್ರಮ ಮಾಡಿಕೊಂಡು ಬರುತ್ತಿದ್ದಾರೆ. ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಇದೇ ವೇಳೆ ಶುಭ ಹಾರೈಸಿದರು.
ಸುಮಾರು 2,500ರಿಂದ 3,000 ಜನಗಳು ಈ ಅನ್ನದಾನನ ಪ್ರಸಾದನ ಸ್ವೀಕರಿಸ್ತಾರೆ. ಅವರೆಲ್ಲರಿಗೂ ಸಹ ಭಗವಂತ ಆಯುರಾರೋಗ್ಯ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಹಾಗೆ ಮತ್ತು ನಮ್ಮ ನಾರಾಯಣಗೌಡರು ಸಹ ನಮ್ಮ ಜೊತೆಲಿ ಇದ್ಕೊಂಡು ನಮ್ಮ ಕುಮಾರ ಆಗಲಿ, ಚಂದ್ರು ಆಗಿರಲಿ, ನಮ್ಮ ಅಡುಗೆ ಭಟ್ರು ಶಂಕರಣ್ಣವರು ನಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತಾ, ನಮ್ಮ ಕೀರ್ತಿಯವರು ಸಹ ನಮ್ಮ ಜೊತೆ ಇದ್ದು ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ಭಗವಂತ ಅವರೆಲ್ಲರಿಗೂ ಸಹ ಆಯುರಾರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ನಾನು ನಮ್ಮ ನಾರಾಯಣಗೌಡರು ಎರಡು ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು HS Venkatesh ಅಂತ ಹೇಳಿ, ಇದೇ ವೈಭವ್ ಟೈಲರ್ ಅಂಗಡಿ ಇಟ್ಕೊಂಡಿದ್ದೀನಿ. ಇಲ್ಲೇ ಸುಮಾರು 40 ವರ್ಷಗಳಿಂದ ಇದ್ದೀನಿ.
ನಗರದ ಗಣಪತಿ ಪೆಂಡಲದ ಗಣಪತಿ ವಿಸರ್ಜನೆ ಆಗ್ತಿದೆ. ಈ ಅರಳೇಪೇಟೆ ನಿವಾಸಿಗಳು ಸುಮಾರು 8 ವರ್ಷದಿಂದ ಗಣಪತಿ ವಿಸರ್ಜನೆಗೆ ಅನ್ನದಾನ ಕಾರ್ಯಕ್ರಮ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಇದೇ ರೀತಿ ಹಾಸನ ಜನತೆಗೆ ಧನ್ಯವಾದಗಳು ಹೇಳ್ತೀನಿ.
ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷ. ಈ ಅರಳೇಪೇಟೆ ಸಂಬಂಧಪಟ್ಟಂಥ ನಿವಾಸಿಗಳು ಮತ್ತು ಇಲ್ಲಿ ವ್ಯಾಪಾರ ಮಾಡೋಂಥ ಅಂಗಡಿ ಮಾಲೀಕರು ಎಲ್ಲರೂ ಸೇರಿ ಸುಮಾರು 8 ವರ್ಷದಿಂದ ಈ ಅನ್ನದಾನನ ನಮ್ಮ ವೆಂಕಟೇಶಣ್ಣವರ ನಾಯಕತ್ವದಲ್ಲಿ ನಡೆಸ್ಕೊ ಬಂದಿದ್ದೀವಿ. ಇದು ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೂ ಸಹ ಭಗವಂತ ಇದೇ ರೀತಿ ನಡೀಲಿ. ನಮ್ಮ ಈ ಭಾಗದ ಕೌನ್ಸಿಲರು ನಮ್ಮ ಈ ವ್ಯವಸ್ಥೆಗೆ ಎಲ್ಲ ರೀತಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮುಂದೂ ಸಹ ನಮಗೆ ಸಹಕಾರ ಕೊಡಲಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಸಹ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತು.
ನಗರದ ಸಹ್ಯಾದ್ರಿ ವೃತ್ತದ ಬಳಿ ಕಾರು ಚಾಲಕರು ಮತ್ತು ಟೆಂಪೋ ಮಾಲೀಕರು ಕೂಡ ಅನ್ನದಾನ ನೆರವೇರಿಸಿದರು. ಇದೇ ವೇಳೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್, ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಅವರು ಅನ್ನದಾನದಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ಅರಳಿಪೇಟೆಯ ನಿವಾಸಿಗಳಾದ ಚಂದ್ರಶೇಖರ್, ನಾರಾಯಣ್ ಭಗವಾನ್, ಮದನ್ ಕೀರ್ತಿ ಕುಮಾರ್, ಕೀರ್ತಿವೀಣಾ ನಟರಾಜ್, ಬಿಎನ್ ಪುಟ್ಟಮ್ಮ, ಲಕ್ಷ್ಮಿ, ಜ್ಯೋತಿ, ಜಯಂತಿ, ಮಂಜುನಾಥ್, ಮನು, ಶಂಕರ್ ರಾವ್, ಪ್ರವೀಣ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.